Happy New Year! Love you! Love you people, everyone!
ಹೊಸ ವರ್ಷ ಏನಿದ್ರು ಯುಗಾದಿ ಮಾಡಿದ್ರೆ ನಮ್ ಚಂದ.
पार्टी करने के लिए आया इधर से, केरला से।
न्यू ईयर पार्टी करने के लिए है
इधर आया है।
ಇದು ಮಾ ಎಣ್ಣೆ ಹೊಡೆಯೋಕ್ಕೋಸ್ಕರ ಇದು ಅವರು ಅವ್ರು ಮಾಡ್ಕೋತಾರೆ ಜನಗಳು. ಅಲ್ಲಿ ಹೋಗಿ ಏನು ಬೇಕು ಮಾಡ್ಬೋದು ಅವರು.
ಕ್ಯಾಲೆಂಡರ್ ವರ್ಷ ಏನಾದರೂ ಕ್ಯಾಲೆಂಡರ್ಗಷ್ಟೇ ಸೀಮಿತವಾಗಿರಬೇಕು.
ದುಡ್ಡಿರೋರಿಗೆ ಚಂದ, ದುಡ್ಡಿಲ್ಲದವ್ರಿಗೆ ಕಷ್ಟ.
ಹೊಸ ವರ್ಷದಲ್ಲಿ ಒಂದು ಹೊಸದಾಗಿ ಬದಲಾವಣೆ ಆಗಬೇಕು, ಅದು ಎಣ್ಣೆ ಹೊಡ್ಕೊಂಡು ಸ್ಟಾರ್ಟ್ ಮಾಡೋದಲ್ಲ.
ಹೋಗಿ ಎಮ್ ಜಿ ರೋಡು, ಬಿಗಡ್ ರೋಡಲ್ಲೆಲ್ಲ ಕುಣಿದಾಡಿ ಕುಡ್ದಾಡಿ ಎಣ್ಣೆ ಹೊಡ್ಕೊಂಡು ಅದೆಲ್ಲ ಮಾಡೋದು ಹೊಸ ಆಚರಣೆ ಅಲ್ಲ.
ಯಾಕಂದ್ರೆ ಇವಾಗ ಅದೇ ನಾಲ್ಕು ರೂಪಾಯಿ ಬಡವ್ರು ನಿಧಾನ ಮಾಡಿದ್ರೆ ಎಷ್ಟೋ ಒಳ್ಳೇದಾಗ್ತದೆ. ಕುಡಿದ್ಬಿಟ್ಟು ನಿನ್ನೊಬ್ರು ಕೂಡ ಬಯಸನ್ನೋದೇನು ಬೇಕಾಗಿದೆ.
ಹೊಸ ವರ್ಷ ಹೆಂಗ್ ಆಚರಣೆ ಮಾಡ್ಬೇಕಮ್ಮ ನಿಮ್ ಪ್ರಕಾರ?
ಹೊಸ ವರ್ಷ ನಮ್ಗೆ ಏನಿದ್ರು ಯುಗಾದಿನೇ, ಇದೆಲ್ಲ ನಮ್ಗೆಲ್ಲ. ಹೊಸ ವರ್ಷ ಏನಿದ್ರು ಯುಗಾದಿ ಮಾಡಿದ್ರೆ ನಮ್ ಚಂದ.
ಕೆಲವು ಯುವಕರು ಯುವತಿಯರು ಎಮ್ ಜಿ ರೋಡು, ಕೋರಮಂಗಲ ಅಂತ ಅತಿರೇಕವಾಗಿ ಖರ್ಚು ಮಾಡಿ ಎಣ್ಣೆ ಹೊಡೆದು ರಾತ್ರಿ ಎಲ್ಲ ತೇಲಾಡ್ತಾರೆ, ಅಂಥವ್ರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಅಂಥವ್ರಿಗೆ ಸಂದೇಶ ಏನು, ಖರ್ಚು ಮಾಡಬಾರ್ದು ಅಷ್ಟೇ, ಮೋಜಿ ಮಸ್ತಿ ಮಾಡ್ದಿರ ಮನೆಗೆ ಇದ್ಕೊಂಡು ಆರಾಮಾಗಿದ್ರೆ ಸರಿ.
न्यू ईयर का सेलिब्रेशन कैसा होना चाहिए?
अच्छा से उन्हें बेंगलोर में पूरा वाइब करना ना।
अच्छा का मतलब कैसे?
वो पूरे पब एरिया, वो चर्च स्ट्रीट, हाँ, पूरे एरिया से वाइब करते हैं। Koramangala pub area, party करने के लिए आया है इधर से, केरला से।
Koramangala
न्यू ईयर पार्टी करने के लिए है
इधर आया है, केरला से आया है इधर वो पार्टी करने के लिए आज आज आया है इधर।
ನಿಮ್ಮ ಪ್ರಕಾರ ಹೊಸ ವರ್ಷದ ಆಚರಣೆ ಹೆಂಗಿರ್ಬೇಕು?
ಎಲ್ಲರೂ ಅವ್ರವ್ರ ಮನೇಲಿ ಆರಾಮಾಗಿ ಖುಷಿಯಾಗಿರ್ಬೇಕು ಸರ್, ಅಷ್ಟೇ. ಪಬ್ಲಿಕ್ಕು ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ಒಂದು ಪ್ರಾಬ್ಲಮ್ ಆಗಬಾರ್ದು, ಎಲ್ಲ ಸೇಫಾಗಿ ಇರ್ಬೇಕು ಅಷ್ಟೇ ಹೇಳೋದು.
ಈ ಥರ ಎಮ್ ಜಿ ರೋಡಲ್ಲೆಲ್ಲ ಪಾರ್ಟಿ ಮಾಡೋದು ಒಳ್ಳೇದಾ?
ಇಲ್ಲ, ಅದೇನು ಬೇಕಾಗಿಲ್ಲ ಸರ್. ಯಾರೋ ಸುಮ್ಮನೆ ಅನ್ಎಕ್ಸ್ಪೆಕ್ಟೆಡ್ ಮಾಡಿ ಎಲ್ಲರಿಗೂ ತೊಂದರೆ.
ಹೊಸ ಹೊಸ ಆಚರಣೆ ಅಂದರೆ ಒಂದು ಗಂಭೀರವಾಗಿರಬೇಕು, ಯಾವುದು ಅಡಚಣೆ ಆಗಬಾರ್ದು, ಆರಾಮ ಖುಷಿಯಾಗಿ ಮಾಡಬೇಕು.
ಎಮ್ ಜಿ ರೋಡಲ್ಲೆಲ್ಲ ಎಣ್ಣೆ ಹೊಡ್ಕೊಂಡು ತೂರಾಡ್ತಾರಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಾ?
ಅವ್ರಿಗೆಲ್ಲ ಹೇಳ್ಬೇಕು ಅಂತಂದರೆ ಇದು ಮಾ ಎಣ್ಣೆ ಹೊಡೆಯೋಕ್ಕೋಸ್ಕರ ಇದು ಅವರು ಅವ್ರು ಮಾಡ್ಕೋತಾರೆ ಜನಗಳು. ಅಲ್ಲಿ ಹೋಗಿ ಏನು ಬೇಕು ಮಾಡ್ಬೋದು ಅವರು, ಅದಕ್ಕೋಸ್ಕರ ಹೋಯ್ತಾರದಲ್ಲಿ. ಅಲ್ಲಿ ಹೆಂಗೆ ಬೇಕಾದ್ರೆ ಬೀದಿಲಿ ಕುಡ್ಕೊಂಡು ತಿರ್ಕೊಂಡು ಬಿದ್ಕೊಂಡು ಯಾರ ಮೇಲಾರು ಬೀಳಲಿ, ಯಾರ ಮೇಲೆ ಎದ್ದಾಡಲಿ, ಅದಕ್ಕೋಸ್ಕರ ತಾನೇ ಅಲ್ಲಿ ಹೋಗೋದು ಜನಗಳವತ್ತು.
ಹೊಸ ವರ್ಷದಲ್ಲಿ ಒಂದು ಹೊಸದಾಗಿ ಬದಲಾವಣೆ ಆಗಬೇಕು, ಅದು ಎಣ್ಣೆ ಹೊಡ್ಕೊಂಡು ಸ್ಟಾರ್ಟ್ ಮಾಡೋದಲ್ಲ. ಏನು ಈ ವರ್ಷ ಏನು ಮಾಡಿದ್ದೀನಿ ಅದಕ್ಕಿಂತ ಒಂದು ಸ್ಟೆಪ್ ಮುಂದ್ಗಡೆ ಹೋಗೋದು, ಅದು ತಲೆಯಲ್ಲಿ ಇಟ್ಕೊಂಡು ಹೊಸ ವರ್ಷ ಪ್ರಾರಂಭ ಮಾಡಬೇಕು.
ನಮಗೆ ಹೊಸ ಆಚ ಆಚರಣೆ ಅಂದರೆ ಯುಗಾದಿ ಹಬ್ಬ ಮೇನು. ಯಾಕಂದರೆ ಇದು ಡೇಟ್ ಪ್ರಕಾರದಲ್ಲಿ ನಮ್ಮ ಜನವರಿ ಒಂದು ಹೊಸ ಆ ಪ್ರಕಾರದಲ್ಲಿ ನಾವು ಹೊಸ ವರ್ಷ ಆಚರಣೆ ಮಾಡ್ತೇವೆ. ಆವತ್ತಿನ ದಿನ ಈ ಎಣ್ಣೆ ಗಿಣ್ಣೆ ಕುಡಿದೆ ಆ ಡೇಟಿಗೆ ಒಂದು ಮರ್ಯಾದೆ ಕೊಟ್ಟು ನಾವು ಒಂದು ಒಳ್ಳೆ ಬಟ್ಟೆ, ಒಂದು ದೇವಸ್ಥಾನದಲ್ಲಿ ಒಂದು ಪೂಜೆ ಗೀಜೆ ಮಾಡಿಕೊಂಡು ಆವತ್ತಿನ ಹೊಸ ಆಚರಣೆ ಮಾಡಬೇಕು. ಹೋಗಿ ಎಮ್ ಜಿ ರೋಡು, ಬಿಗಡ್ ರೋಡಲ್ಲೆಲ್ಲ ಕುಣಿದಾಡಿ ಕುಡ್ದಾಡಿ ಎಣ್ಣೆ ಹೊಡ್ಕೊಂಡು ಅದೆಲ್ಲ ಮಾಡೋದು ಹೊಸ ಆಚ ಆಚರಣೆ ಅಲ್ಲ. ನಮ್ಮ ಇಂಡಿಯನ್ ಸ್ಟೈಲ್ ಪ್ರಕಾರ ನಾವು ನಮ್ದು ಏನಿದ್ರು ಯುಗಾದಿ ಹೆಂಗೆ ಮಾಡ್ತೀವೋ ಆ ಥರದಲ್ಲಿ ಆಚರಣೆ ಮಾಡಬೇಕು ಹೊಸ ವರ್ಷ.
ಹೊಸ ವರ್ಷದ ಆಚರಣೆ ಹೆಂಗಿರ್ಬೇಕು ಅನ್ಸುತ್ತೆ ನಿಮಗೆ?
ಅಣ್ಣ, ಹೊಸ ವರ್ಷ ತಗೊಂಡು ಏನು ಮಾಡ್ತಾಣ, ದುಡ್ಕೊಂಡು ತಿಂದ್ರೆ ಸಾಕಾಗ್ಯದ ನಮ್ಗೆ.
ಹೊಲ್ದಾಗ ಕೆಲಸ ಮಾಡಿರ್ತಾನೆ, ನಮ್ಗೊಂದು ತುತ್ತು ಕೂಳು ಬೀಳ್ತೈತೆ. ಇವಾಗ ದುಡ್ಡಿದ್ದವ್ನು ಮಾಡ್ತಾನೆ, ಹೋಗಿ ಹೋಗಿ ಪಬ್ನೆಲ್ಲ ಪ ಚೆನ್ನಾಗಿ ಮಾಡ್ತಾನೆ, ಇಲ್ಲ ಎಲ್ಲೇನೋ ಹೋಗಿ ಪಾರ್ಟಿ ಮಾಡ್ತಾನೆ. ನಮ್ಮ ಹತ್ರ ತಪ್ಪು.
ಮಾಡೋದು ಸರಿನಾ? ಏನಕ್ಕೆ ತಪ್ಪು?
ಯಾಕಂದ್ರೆ ಇವಾಗ ಅದೇ ನಾಲ್ಕು ರೂಪಾಯಿ ಬಡವ್ರು ನಿಧಾನ ಮಾಡಿದ್ರೆ ಎಷ್ಟೋ ಒಳ್ಳೇದಾಗ್ತದೆ. ಕುಡಿದ್ಬಿಟ್ಟು ನಿನ್ನೊಬ್ರು ಕೂಡ ಬೈಸನ್ನೋದು ಏನು ಬೇಕಾಗಿದೆ ಅಂತ ನಮ್ಮ ಅಭಿಪ್ರಾಯ.
ಹೊಸ ವರ್ಷದ ಆಚರಣೆ ನಿಮ್ಮ ಪ್ರಕಾರ ಹೆಂಗಿರ್ಬೇಕು ಸರ್?
ನಮ್ಮ ಪ್ರಕಾರ ಹೊಸ ವರ್ಷದ ಆಚರಣೆ ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಗೀನ ಮಾಡ್ಕೊಂಡು ದೇವ್ರ ಸನ್ನಿಧಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಭಗವಂತ ವರ್ಷವೆಲ್ಲ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೇದು ಮಾಡಿ ಯಾವ ತೊಂದರೆ ಇಲ್ದಂಗೆ ಕಾಪಾಡ್ಕೊಂಡು ಹೋಗಪ್ಪ ಅಂತ ಕೈ ಮುಕ್ಕೊಂಡು ಬಂದು ಮನೇಲಿ ಹೆಂಡತಿ ಮಕ್ಕಳಿದ್ರಿಗೆ ಜೊತೆ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಒಂದು ಆಸೆ.
ನೈಟ್ ಪಬ್ಬು ಪಾರ್ಟಿ ಎಲ್ಲ ಹೋಗ್ತಾರಲ್ಲ ಹನ್ನೆರಡು ಗಂಟೆವರೆಗೂ, ಅದೆಲ್ಲ ಸರಿನಾ?
ಅದು ಈಗಿನ ಜನ್ರೇಷನ್ ಕೆಲವ್ರಿಗೆ ಓಕೆ ಅನಿಸುತ್ತೆ, ಅದು ಅವರ ವೇಕ್ ಮನ್ಸಿಗೆ ಬಿಟ್ಟಿದ್ದು ಅದು.
ಹೊಸ ವರ್ಷದ ಆಚರಣೆ ಹೇಗಿರ್ಬೇಕು ಸರ್ ನಿಮ್ಮ ಪ್ರಕಾರ?
ಸೊ ಹೊಸ ವರ್ಷದ ಆಚರಣೆ ಒಂದು ಅರ್ಥಪೂರ್ಣವಾಗಿರಬೇಕು. ಅದನ್ನು ಯಾವುದೇ ರೀತಿ ಗೊಂದಲಕ್ಕೆ ಇದು ಮಾಡಿಕೊಡ್ಬಾರ್ದು. ಅದು ಈ ಹೊಸ ವರ್ಷ ಪ್ರತಿ ವರ್ಷ ಬರ್ತದೆ ಹೋಯ್ತದೆ, ಅದೊಂಥರ ಆರೋಗ್ಯಕರವಾಗಿರ್ಬೇಕು ಸರ್. ಹಿಂದೂಗಳಿಗೆ ಯುಗಾದಿನೇ ಹೊಸ ವರ್ಷ, ಇದು ಏನೋ ಕ್ಯಾಲೆಂಡ್ರ್ ವರ್ಷ. ಕ್ಯಾಲೆಂಡ್ರ್ ವರ್ಷ ಏನಿದ್ರು ಕ್ಯಾಲೆಂಡ್ರಿಗಷ್ಟೇ ಸೀಮಿತವಾಗಿರಬೇಕು. yugadi ಏನಿದ್ರು ಹಿಂದೂಗಳಿಗೆ ಹೊಸ ವರ್ಷ, ಅದನ್ನು ನಮ್ಮ ಸಂಪ್ರದಾಯ ಏನಿದೆ ಅದೇ ಥರ ಆಚರಣೆ ಮಾಡ್ಕೊಳ್ಬೇಕು
ಸರ್. ಎಲ್ಲ ಶಾಂತಿವಾಗಿದೆ ಸಾಕು ನಮಗೆ, ಎಲ್ಲ ಚೆನ್ನಾಗಿರ್ಬೇಕು. ಹುಡುಗರು ಆರಾಮ್ ಮನೆಗೆ ಹೋದ್ರೆ ಸಾಕು, ಜಗಳ ಆಡಿದ್ರೆ ಸಾಕು ನಮಗೆ. ಎಲ್ಲ
ಪಬ್ಬು ಪಾರ್ಟಿ ಎಲ್ಲ ನೈಟ್ ಹನ್ನೆರಡು ಗಂಟೆವರೆಗೂ ಮಾಡ್ತಾರಲ್ಲ, ಸರಿನಾ?
ಒಂದು ಒಬ್ಬೊಬ್ಬರು ಸರಿ, ಒಬ್ಬೊಬ್ರು ತಪ್ಪಾಗುತ್ತೆ. ದುಡ್ಡಿರೋರಿಗೆ ಚಂದ, ದುಡ್ಡು ಇಲ್ದವ್ರಿಗೆ ಕಷ್ಟ, ಅದು ಇರುತ್ತಲ್ಲ.
ಹೊಸ ವರ್ಷದ ಆಚರಣೆ ಹೆಂಗಿರ್ಬೇಕು ಸರ್ ನಿಮ್ಮ ಪ್ರಕಾರ?
ಸಿಂಪಲ್ ಆಗಿರಬೇಕು, ವಿನಾಕಾರಣ ಖರ್ಚು ಮಾಡಬಾರ್ದು, ಸಿಂಪಲ್ಲಾಗಿ ಮಾಡಬೇಕು.
ನೈಟ್ ಪಬ್ಬು ಪಾರ್ಟಿಗಳು ಅದಕ್ಕೆಲ್ಲ ಜಾಸ್ತಿ
ಅವೆಲ್ಲ ಮಾಡಬಾರ್ದು, ನಮ್ಮ ಪ್ರಕಾರ ಮಾಡಬಾರ್ದು.